ಹಲೋ, ಹಾಯ್, ನಮಸ್ಕಾರ. Welcome to my channel Life of Sahitya. ಇವಾಗ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗಿರುತ್ತೆ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಹೌದು, ಬೇರೆ ಎಲ್ಲಿಗೂ ಅಲ್ಲ, ನಮ್ಮ ಮನೆಗೆ ಬೆಂಗಳೂರಿಂದ ಕಳ್ಸೋಕ್ಕೆ ಹೋಗ್ತಾ ಇದ್ದೀವಿ. ಟ್ರಾವೆಲ್ ಮಾಡೋದಂದರೆ ತುಂಬ ಖುಷಿನೇ, ಬಟ್ ಬೇಗ ಎದ್ದು ಬೇಗ ಹೊರಟು ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡಬೇಕಲ್ವ, ಅದೇ ಕಷ್ಟ. ಅಂದರೆ ಎದ್ದು ಹೊರಡೋ ತನಕ ಕಷ್ಟ ಅಷ್ಟೇ, ಹೊರಟು ಕಾರಲ್ಲಿ ಕೂತ್ಮೇಲೆ ಈ ಜರ್ನಿ ಇದೆಯಲ್ಲ, ಇದು ಮಾತ್ರ ಹೇಳೋಕ್ಕಾಗಲ್ಲ, ಸೂಪರ್ವಾಗಿರುತ್ತೆ. ಯಾರಿಗೆಲ್ಲ ಅರ್ಲಿ ಮಾರ್ನಿಂಗ್ ಜರ್ನಿ ಇಷ್ಟ ಅಂತ ನೀವು ಕಮೆಂಟ್ ಮಾಡಿ. ನನಗೆ ನೈಟ್ ಜರ್ನಿನೂ ಇಷ್ಟ, ಅರ್ಲಿ ಮಾರ್ನಿಂಗ್ ಜರ್ನಿನೂ ಇಷ್ಟ. ಯಾಕೆಂದರೆ ಪೀಸ್ಫುಲ್ಲಾಗಿರುತ್ತೆ, ವೆದರ್ ಕೂಡ ನಮಗೆ ಸಪೋರ್ಟಾಗಿರುತ್ತೆ, ಅಂದರೆ ಜಾಸ್ತಿ ಬಿಸಿಲಿರಲ್ಲ ಆ್ಯಂಡ್ ಕೂಲಾಗಿರುತ್ತೆ, ಟ್ರಾಫಿಕ್ ಕಡಿಮೆ ಇರುತ್ತೆ. ಹಾಗಾಗಿ ಅರ್ಲಿ ಮಾರ್ನಿಂಗೇ ಜಾಸ್ತಿ ನಾವು ಪ್ರಿಫರ್ನ ಮಾಡ್ತೀವಿ ಟ್ರಾವೆಲ್ ಮಾಡೋಕ್ಕೆ. ಸೊ ಬೇಗ ಎದ್ದಿರೋದ್ರಿಂದ ನಮ್ಮ ಮುಖಗಳನ್ನ ನೋಡಿ ಅಯ್ಯೋ ಬಾಡ್ ಹೋಗಿದೆ. ಯಾಕೆಂದರೆ ಡೈಲಿ ಲೇಟಾಗಿ ಎದ್ದು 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 ಅಪರೂಪಕ್ಕೆ ಒಂದೊಂದು ದಿನ ಬೇಗ ಏಳಬೇಕಂದ್ರೆ ನಮ್ಮ ಫೇಸ್ಗಳು ಇದೇ ಥರ ಆಗಿರುತ್ತೆ. ಹಿಂದಿನ ಒಂದು 150 ಅಲ್ರಾಮ್ ಇಟ್ಬಿಟ್ಟು 4 ಗಂಟೆಗೆ ಹೊರಡೋದು ಅಂದರೆ 6 ಗಂಟೆಗೆ ಎದ್ಬಿಟ್ಟು ಹೊರಡ್ತೀವಿ, ಆ ಥರ ಕ್ಯಾಟಗರಿ ನಮ್ಮದು. ಅದನ್ನೆಲ್ಲ ಡಿಸ್ಕಷನ್ ಮಾಡಿ ಇವತ್ತೇನೋ ಪುಣ್ಯಕ್ಕೆ ಬೇಗ ಎದ್ದು ಹೊರಟಿದ್ದೀವಿ ಅಂತೆಲ್ಲ ಮಾತಾಡ್ಕೊತ ಬರ್ತಾ ಬರ್ತಾ ಬ್ರೇಕ್ಫಾಸ್ಟ್ ಟೈಮೇ ಬಂದ್ಬಿಡ್ತು. ಹಾಗಾಗಿ ಯಾವುದೋ ಒಂದು ಹೋಟೆಲಲ್ಲಿ ನಿಲ್ಲಿಸಿ ಒಂದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಇವಾಗ ಕಾಯ್ತಾ ಕೂತಿದ್ದೀವಿ. ನಮ್ಮ ಐಶುಗಂತೂ ಒಂದು ಪಕ್ಷಿ ಒಂದು ಪಂಜರದಿಂದ ಹೆಂಗೆ ಹೊರಗಡೆ ಬಂದಾಗ ಖುಷಿ ಆಗುತ್ತಲ್ವ, ಆ ಥರ ನಮ್ಮ ಐಶುಗೆ. ಯಾಕೆಂದರೆ ಕಾರಲ್ಲಿ ಅವಳಿಗೊಂಥರ ಕಟ್ಟಿಟ್ಟಂಗಾಗಿರುತ್ತಲ್ವ, ಎಲ್ಲೋ ಆಟಾಡೋಕ್ಕಿಲ್ಲ, ಕೂತಲ್ಲೇ ಕೂತಿರಬೇಕು, ಎಷ್ಟೊಂದು ಮಾತಾಡೋಣ ಅಂತ ಅನಿಸಿರುತ್ತೆ. ಸೊ ಈ ಥರ ಬ್ರೇಕ್ ಟೈಮಲ್ಲೆಲ್ಲ ಅವಳಿಗೆ ಖುಷಿನೋ ಖುಷಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಆಟಾಡ್ತಾಳೆ, ಬೇಗ ಫ್ರೆಂಡ್ ಮಾಡ್ಕೋತಾಳೆ, ಎಲ್ಲರನ್ನೂ ಫ್ರೆಂಡ್ ಮಾಡಿಕೊಂಡು ಆಟಾಡ್ಕೊಂಡು ಖುಷಿ ಖುಷಿಯಿಂದ ಇದ್ಲು. ಅಷ್ಟೊತ್ತಿಗೆ ನಮ್ಮ ಬ್ರೇಕ್ಫಾಸ್ಟ್ ಕೂಡ ಬಂತು, ಇಡ್ಲಿ ಹಾಗೆ ದೋಸೆ. ಸಿಂಪಲಾಗಿದ್ದರೆ ಬೆಸ್ಟು, ಹೆವಿ ಜರ್ನಿ ಇರುತ್ತಲ್ವ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಊರಿಗೆ ಹೋಗೋದು ಮೇನ್ ಏನಕ್ಕೆ ಅಂದರೆ ಗೌರಿ ಗಣೇಶ ಹಬ್ಬ ಬಂತು, ಹಾಗಾಗಿ ನಾವು ಊರ ಕಡೆ ಹೊರಟಿದ್ದೀವಿ. ಹಬ್ಬದು ಫುಲ್ ಡೀಟೇಲ್ ವ್ಲಾಗ್ನ ಮಾಡಿಲ್ಲ, ಈ ವಿಡಿಯೋದಲ್ಲೇ ಅಲ್ಪ ಸ್ವಲ್ಪ ಶೇರ್ ಮಾಡಿದ್ದೀನಿ, ಹೇಗಿದೆ ಅಂತ ನೋಡ್ಕೊಂಬನ್ನಿ.
ಏನಲ್ಲ.
ಹಾ.
ಈಗಂದಲ್ಲ.
ಒಟ್ಟು ಆಮೇಲೆ ಪ್ರದಕ್ಷಿಣಾ ಕಂಬ ಪಾಯನಾನಂ ಶ್ರೀ ಸ್ವರ್ಣಗೌರಿ ಪ್ರೀತಿಂ ಕಾಮಯಮಾನಃ. ಅಲ್ಲಿ ತಾಕ್ತಿಯಲ್ಲಿ ಇಟ್ಬಿಡೋದು, ಅದು ಕೊಡು ಬಂದವರಿಗೆ ಕೊಡುದುಂಟು. ಅರ್ಚತ ಪ್ರಾರ್ಚತ ಪ್ರಿಯಮೇಧ ಸೋರ್ಚತ ಅರ್ಚಂತ ಪುತ್ರಕಾರ್ಚ ಬಲನ್ನ ಧೃಷ್ಣಂಚತ ಶ್ರಿಯೇ ಜಾತ ಶ್ರಿಯಾ ಶ್ರಿಯಾ.
ಈ ಸತಿನೂ ಹಬ್ಬ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಆ್ಯಂಡ್ ಪೀಸ್ಫುಲ್ಲಾಗಿ ಆಯಿತು. ಆದರೆ ಜಾಸ್ತಿ ಕ್ಲಿಪ್ಪಿಂಗ್ ಏನೂ ಇಲ್ಲ. ಬಟ್ ನೆಕ್ಸ್ಟ್ ಇಯರ್ ಪಕ್ಕ ಒಂದು ಪ್ರಾಪರ್ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೋ ಹಬ್ಬದ ವ್ಲಾಗ್ ಮಾಡಬೇಕು ಅಂತಲೇ ನನಗೆ ಅನ್ನಿಸ್ಲಿಲ್ಲ. ಬಟ್ ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು. ನನ್ನ ಮನೇಲಿ, ತವ್ರ ಮನೇಲೂ ಇದ್ದೆ, ಹಸ್ಬೆಂಡ್ ಮನೇಲೂ ಇದ್ದೆ, ಎರಡು ಕಡೆಯೂ ಹಬ್ಬನ ಆಚರಿಸ್ಕೊಂಡು ಖುಷಿಯಿಂದ. ನೆಕ್ಸ್ಟ್ ಡೇ ನಾವು ಹೊರಟಿದ್ದೆ ಶೃಂಗೇರಿಗೆ. ಶೃಂಗೇರಿಗೆ ಎಂಟ್ರಿ ಆದ ತಕ್ಷಣವೇ ನೋಡಿ ಎಷ್ಟು ಬ್ಯೂಟಿಫುಲ್ ನೇಚರ್ ಕಾಣುತ್ತೆ. ತುಂಗಾ ನದಿ ಆ್ಯಂಡ್ the ವೆದರಿಗೂ ಆ ನೇಚರ್ಗೂ ಆ ಪರಿಸರಕ್ಕೂ ಯವ್ವಾ ಎಷ್ಟು ನೋಡಿದ್ರೂ ಸಾಲದು, ಅಷ್ಟು ಸೂಪರಾಗಿತ್ತು. ಆ್ಯಂಡ್ ಅವತ್ತಿನ ದಿನ ನಮ್ಮ ಪುಣ್ಯಕ್ಕೆ ಏನಂದರೆ ಮಳೆನೇ ಬಂದಿಲ್ಲ. ಬಟ್ ಇವಾಗ ಒಂದು 15 ಡೇಸಿಂದ ಹೆವಿ ಮಳೆ ಅಲ್ವಾ, ಹಾಗಾಗಿ ನೋಡಿ ಪಾರ್ಕಿಂಗ್ ಪ್ಲೇಸ್ ಎಲ್ಲ ಎಷ್ಟು ಗೊಚ್ಚೆ ಆಗಿಬಿಟ್ಟಿದೆ ಅಂತ. ಅಂಡ್ ಮಲೆನಾಡಲ್ಲಿ ಕೇಳಬೇಕಾ, ಮಳೆಗೆ ಬರೋನೇ ಇಲ್ಲ. ಹೋಗಿದ್ದ ದಿನ ಮಳೆ ಬಂದಿಲ್ಲಲ್ಲ, ಅದೇ ಖುಷಿ. ಆ್ಯಂಡ್ ಪಾರ್ಕಿಂಗಿಗೆ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ ಪಾರ್ಕಿಂಗ್ ವ್ಯವಸ್ಥೆ. ಬಟ್ ಫ್ರೀ ಪಾರ್ಕಿಂಗು. ನಾನು ಯಾವುದೋ ಒಂದು ಸತಿ ಹೋದಾಗ ಪಾರ್ಕಿಂಗ್ ಫೀಸ್ ತಗೊಂಡಿದ್ರು, ಈ ಸತಿ ಫ್ರೀ ಪಾರ್ಕಿಂಗು. ನಂಗೆ ಅದೇ ಡೌಟ್ ಆಯಿತು. ಬಟ್ ದೇವಸ್ಥಾನಕ್ಕೆ ಎಂಟ್ರಿ, ಈ ಗೋಪುರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಗೋಪುರದ ಹತ್ರ ಒಂದು ವೀಡಿಯೋನ ತಗೊಳ್ತಾ ಇದ್ದಂಗೆ ನಮ್ಮ ಗೋಮಾತೆ ಅಲ್ಲೇ ಮಲಗಿದ್ಲು. ಸೊ ನಮ್ಮ ಐಶುಗಂತೂ ಪ್ರಾಣಿ ಪಕ್ಷಿಗಳಂದರೆ ಹೆವಿ ಇಷ್ಟ. ಅವಳು ಮಾತಾಡಿಸ್ಕೊಂಡೇ ಬರಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ದನನ ಹತ್ರ ಮಾತಾಡಿಸ್ಕೊಂಡು ಒಳಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣವೇ ಆನೆ ನೋಡಿದ್ಲು. ಆನೆ ಹತ್ರ ಹೋಗಬೇಕು, ಆನೆ ಹತ್ರ ಹೋಗಬೇಕು ಅಂತ. ಅವಳಿಗೆ ಗೊತ್ತಿತ್ತು ಶೃಂಗೇರಿಲಿ ಆನೆ ಇದೆ ಅಂತ. ಸೊ ಅವಳಿಗೆ ಪೇಷನ್ಸೇ ಇರಲಿಲ್ಲ. ಫಸ್ಟು ಹೋಗಿ ಆನೆ ಜೊತೆ ಒಂದು ಆಶೀರ್ವಾದ ತಗೊಂಡು ಅದ್ರ ಜೊತೆ ಒಂದು ಮಾತಾಡ್ಸ್ಕೊಂಡು ಬರಬೇಕು ಅಂತ. ಹಾಗಾಗಿ ನಮ್ಮ ಮಾವ ಕರ್ಕೊಂಡು ಹೋದರು. ಹೆವ್ವಿ ಜನ ಆಯಿತಾ. ಆ್ಯಂಡ್ ಬಿಸಿಲು ನೋಡಿ ಎಷ್ಟು ಚೆನ್ನಾಗಿದೆ ಅವತ್ತಿನ ದಿನ ಅಂತ. ಸೊ ತುಂಬ ಜನ ಇದ್ದರು. ಅವ್ರದ್ದು ಸೈಕಲ್ ಗ್ಯಾಪಲ್ಲಿ ಹೋಗಿ ವೀಡಿಯೋ ಶೂಟ್ ಮಾಡ್ಕೋತಾ ಇದ್ದೆ. ಅಂದ್ರೂ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅವರೆಲ್ಲ ಕೆಲವರೆಲ್ಲ ಮಧ್ಯ ಮಧ್ಯೆ ವೀಡಿಯೋಕ್ಕೆ ಫೋಟೋಕ್ಕೆ ಅಡ್ಡಡ್ಡ ಬರ್ತಿದ್ರು. ಜನ ಜಾಸ್ತಿ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಅವಳಂತೂ ಒಂದು 5-6 ಸತಿ ಹೋಗಿ ಆನೆ ಜೊತೆ ಆಶೀರ್ವಾದ ತೊಗೊಂಬಂದ್ಲು, ಅವಳ ಅಪ್ಪನ ಜೊತೆ, ಮಾವನ ಅಂದರೆ ಅವಳ ಅಜ್ಜನ ಜೊತೆ ಎಲ್ಲ ಅಂದ್ಬಿಟ್ಟು. ನನಗೆ ಮಾತ್ರ ಸ್ವಲ್ಪ ಪ್ರಾಣಿಗಳಂದರೆ ಭಯನೇ, ನಾನು ಹತ್ತಿರ ಹೋಗಲ್ಲ, ದೂರದಿಂದನೇ ನೋಡೋದು. ಸೊ ಅವಳಿಗೆ ಆನೆ ಕೂಡ ತುಂಬ ಇಷ್ಟ. ಆನೆ ಹೆಸರು ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಶೃಂಗೇರಿಗೆ ಹೋದವರು. ಶೃಂಗೇರಿಗೆ ಮೇಯ್ನ್ ಬಂದಿದ್ದೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ. ಐಶುಗೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಅಕ್ಟೋಬರ್ ಬಂದರೆ. ಇನ್ನು ಸ್ಕೂಲು ಎಲ್ಲ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಗಡಿಬಿಡಿಲಿ ಅಕ್ಷರಾಭ್ಯಾಸ ಮಾಡಿಸೋದು ನಿಂತೋದ್ರೆ ಅಂತ ಅಂದ್ಬಿಟ್ಟು ಇವಾಗ ಹೆಂಗೂ ಊರಿಗೆ ಹೋಗಿದ್ವಿ, ಒಂದು ವಾರ ಇದ್ವಿ ಊರಲ್ಲಿ, ಫ್ರೀ ಇದ್ವಿ. ಹಾಗಾಗಿ ಒಂದು ಒಳ್ಳೆ ದಿನ ನೋಡಿ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಬರೋಣ ಅಂತ ಶೃಂಗೇರಿಗೆ ಹೊರಟಿದ್ದು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು, ಅಕ್ಷರಾಭ್ಯಾಸ ಕೂಡ ಆಯಿತು. ಬಟ್ ನಮ್ಮ ಐಶುನೇ ಕೈ ಹಿಡಿದು ಬರ್ಸೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಅವಳೇ ಬರಿಬೇಕು ಅದು ಸ್ಲೇಟಲ್ಲಿ ಅಂತ. ಫಸ್ಟು ಅಕ್ಕಿಲಿ ಅರ್ಶಿನ ಕೊಂಬು ಹಿಡ್ಕೊಂಡು ಬರೆಸ್ತಾರೆ, ದೇವ್ರ ಹೆಸರು, ಕನ್ನಡದ ವರ್ಣಮಾಲೆ ಎಲ್ಲ ಬರೆಸ್ತಾರೆ. ಬಟ್ ಅವಳು ಅಷ್ಟು ಬರೆಯೋಕ್ಕೆ ಕೇಳಲಿಲ್ಲ, ಇನ್ನೂ ಸಣ್ಣವಳಲ್ವಾ. ಅಂದ್ರೂ ಪರವಾಗಿಲ್ಲ, ದೇವರ ಸನ್ನಿಧಿಯಲ್ಲೇ ಶೃಂಗೇರಿಲೇ ಅಕ್ಷರಾಭ್ಯಾಸ ಮಾಡಿಸಿ ಅವಳನ್ನು ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಅವಳಿಗೆ ಯಾವುದೇ ಥರ ವಿದ್ಯಾಭ್ಯಾಸದಲ್ಲಿ, ಎಜುಕೇಷನಲ್ಲಿ ತೊಂದರೆ ಆಗಬಾರ್ದು, ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೊಳ್ಳಿ ಅಂತ ಈ ಮೂಲಕ ಆಶೀರ್ವಾದನ ಮಾಡ್ತೀನಿ. ಆ್ಯಂಡ್ ಅಕ್ಷರಾಭ್ಯಾಸ ಮುಗಿಸ್ಕೊಂಡು ನದಿ ಹತ್ರ ಬಂದ್ವಿ. ಇದು ತುಂಗಾ ನದಿ ಅಲ್ವಾ. ಇಲ್ಲಿ ಇದು ಮಂಡಕ್ಕಿನ ಮೀನುಗಳಿಗೆ ಹಾಕಿದ್ರೆ, ಅಥವಾ ಮಂಡಕ್ಕಿ ಹಾಕೋದು ನನಗೆ ಗೊತ್ತಿತ್ತು, ಅಂದರೆ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಹಾಗಾಗಿ ನಾನು ಮಂಡಕ್ಕಿ ಹಾಕಬೇಕು ಅಂತ ಅಂದ್ಕೊಂಡೆ. ಅಂಗಡಿಯವರು ಈ ರಸ್ಕ್ ಬರುತ್ತಲ್ಲ ಅದನ್ನು ಕೊಟ್ಟರು, ಇದನ್ನು ಹಾಕಿದ್ರು ಒಳ್ಳೆಯದು ಅಂತ. ಪರವಾಗಿಲ್ಲ ಮೀನುಗಳು ತಿಂತವೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ.
ಇದು ತಿನ್ನುತ್ತೆ.
ಮೀನು ಹಾಂ, ನೀನು ಹಾಕಿದ್ರು ತಿನ್ನುತ್ತೆ, ಯಾರು ಹಾಕಿದ್ರು ತಿನ್ನುತ್ತೆ. ಸೊ ಐಶು ನನ್ನ ಜೊತೆನೇ ಇದ್ದಾಳೆ ನೋಡಿ. ಹಾಗಾಗಿ ವಿಡಿಯೋ ವಾಯ್ಸ್ ಓವರ್ ಕೊಡ್ತಾ ಅವಳಿಗೆ ಶೃಂಗೇರಿಗೆ ಹೋಗಿದ್ದೆಲ್ಲ ನೆನಪಾಗ್ತಿತ್ತಲ್ವ, ಹಾಗೆ ಮಾತಾಡ್ತಾ ಇದ್ಲು. ಮೀನುಗಳು ತುಂಬ ಕಡಿಮೆ ಇತ್ತಲ್ಲ, ಸೊ ಕಡಿಮೆ ಇತ್ತು ಮೀನುಗಳು. ಬಟ್ ನಾವು ಹಾಕಿದ್ದು ರಸ್ಕ್ ತಿಂತು, ಮಂಡಕ್ಕಿ ಎಲ್ಲ ನೀರಲ್ಲಿ ಹಾಗೆ ಹರ್ಕೊಂಡು ಹೋಯಿತು. ಒಂದು ಒಳ್ಳೆ ಮೂಮೆಂಟ್ ಆ್ಯಂಡ್ ಚೆನ್ನಾಗಾಯಿತು ಅವತ್ತಿನ ದಿನ ಮಾತ್ರ ಸೂಪರಾಗಿತ್ತು.
ಅದು ಕುಸಕ.
ಹಾಂ, ಜೇಜನ್ ಕೂರ್ಸೋಕ್ಕೆ. ಆ್ಯಂಡ್ ಶೃಂಗೇರಿಗೆ ಯಾರೆಲ್ಲ ಹೋಗಿದ್ವಿ ಐಶು?
ಯಾರ?
ಯಾರ್ಯಾರು ಹೋಗಿದ್ವಿ? ಬೇಗ ಬೇಗ ಹೇಳು.
ನಾವು ಎಲ್ಲರೂ.
ನಾವೆಲ್ಲರೂ, ಅಜ್ಜ, ಆಮೇಲೆ ಅಪ್ಪ, ನಾನು, ನೀನು, 4 ಜನ ಹೋಗಿ ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಒಂದು ಶಾರದಾಂಬನ ದರ್ಶನ ತಗೊಂಡು ಆಶೀರ್ವಾದನ ಪಡ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ಇದು ಇನ್ನು ಬೆಂಗಳೂರಿಗೆ ಬಂದಾಯಿತು. ಇನ್ನು ಮುಂದೆ ಬರೋ ವ್ಲಾಗೆಲ್ಲ ಬೆಂಗಳೂರಿಂದ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಊರಲ್ಲಿ ಮತ್ತೇನು ವಿಶೇಷ ಇಲ್ಲ, ಮನೆಯಲ್ಲೇ ಕಳೆದಿದ್ದಾಯಿತು. ಮಳೆ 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 ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ಜಾಸ್ತಿ ವೀಡಿಯೋಸ್ನೆಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ, ಮಾಡಿಕೊಳ್ಳೂ ಇಲ್ಲ. ಸೊ ಇನ್ನು ಮುಂದೆ ಬೇರೆ ಅಡುಗೆ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಮಾಡ್ತೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ವೀಡಿಯೋಸ್ನ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೂ ಸಪೋರ್ಟ್ ಮಾಡಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.